ಬೇಲೂರು ಡಾ.ಬಿ.ಆರ್.ಅಂಬೇಡ್ಕರ್ ಭವನದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಮಾಧ್ಯಮ ದಿನಾಚರಣೆ ಅಂಗವಾಗಿ ಪತ್ರಿಕಾ ಮಿತ್ರರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಶಾಸಕ ಸುರೇಶ್ ಮಾತನಾಡಿ, ಪತ್ರಕರ್ತರ ಸಂಘದ ಕ್ಷೇಮಾಭಿವೃದ್ಧಿಗೆ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಹಣವನ್ನು ಕ್ರೋಢೀಕರಿಸಿಕೊಡುವುದಾಗಿ ತಿಳಿಸಿದರು. ನಿವೇಶನ ರಹಿತ ಪತ್ರಕರ್ತರಿಗೆ ಆಶ್ರಯ ಯೋಜನೆಯಡಿ ನಿವೇಶನ ನೀಡಲು ನಾವು ಬದ್ಧರಾಗಿದ್ದೇವೆ. ಆದರೆ ಕೆಲ ಪ್ರಭಾವಿ ರಾಜಕಾರಣಿಗಳು ತಮ್ಮ ಸ್ವಾರ್ಥದಿಂದ ನಿವೇಶನ ನೀಡಲು ಅಡ್ಡಗಾಲು ಹಾಕಿದ್ದಾರೆ. ನಿವೇಶನ ಹಂಚಿಕೆ ವಿಚಾರದಲ್ಲಿ ಸೇಡಿನ ರಾಜಕೀಯ ಮಾಡಬಾರದು. ಇಂತಹ ಭೂಮಾಫಿಯಾ ಮಾಡುವವರಿಗೆ ತಾವು ಅವಕಾಶ ನೀಡೋದಿಲ್ಲ ಅಂತ ಸ್ಪಷ್ಟಪಡಿಸಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಎಚ್ ಬಿ ಮದನ್ಗೌಡ ಮಾತನಾಡಿ, ಆಧುನಿಕ ಆಹಾರ ಪದ್ಧತಿ ಹಾಗೂ ಮಾನಸಿಕ ಒತ್ತಡದಿಂದ ಪತ್ರಕರ್ತರಲ್ಲಿ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ. ಪತ್ರಕರ್ತರ ಆರೋಗ್ಯ ಚಿಕಿತ್ಸೆಗಾಗಿ ನೆರವಾಗಲು ಕ್ಷೇಮಾಭಿವೃದ್ಧಿ ನಿಧಿಗೆ ಶಾಸಕರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಹಣವನ್ನು ನೀಡಲು ಮುಂದಾಗಬೇಕು. ಮುಂದಿನ ದಿನಗಳಲ್ಲಿ ಸದೃಢ ಸಂಘ ಕಟ್ಟಲು ಪ್ರತಿಯೊಬ್ಬ ಪತ್ರಕರ್ತರು ಕ್ರಿಯಾಶೀಲತೆಯಿಂದ ಕೆಲಸ ಮಾಡಬೇಕು ಅಂತ ತಿಳಿಸಿದರು. ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಂಎ ನಾಗರಾಜು, ಮಾಜಿ ಶಾಸಕ ಕೆಎಸ್ ಲಿಂಗೇಶ್ ಅಭಿಪ್ರಾಯ ವ್ಯಕ್ತಪಡಿಸಿದರು.
ನ್ಯಾಯಾಂಗ ಮೂರು ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಂಗೆ. ಇದನ್ನ ತಿದ್ದತಕ್ಕಂಥ ನ್ಯಾಯಾಂಗ ಯಾವುದು ಅಂದ್ರೆ ಅದು ಮಾಧ್ಯಮ ಒಂದು ವರ್ಗ. ಅಂದ್ರೆ ಅದಕ್ಕೆ ಮಹತ್ತರವಾದ ಯಾರು ಕಾರ್ಯಾಂಗದಲ್ಲಿ ಏನ್ ಮಾಡ್ತಾರೆ ಅದನ್ನ ಜನಸಾಮಾನ್ಯ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ನಮ್ಮ ಪತ್ರಿಕಾ ರಂಗ ಮಾಡುತ್ತೆ. ಕಾರ್ಯಾಂಗ ಏನು ಮಾಡುತ್ತೆ, ಕಾರ್ಯಾಂಗದಲ್ಲಿ ಏನು ಅಡೆತಡೆಗಳಿದೆ ಅದನ್ನ ಪತ್ರಿಕಾ ರಂಗ ಮಾಡುತ್ತೆ. ನ್ಯಾಯಾಂಗದಲ್ಲಿ ಸರಿಯಾದವರಿಗೆ ಶಿಕ್ಷೆ ಆಗಿದೆಯೋ ಶಿಕ್ಷೆ ಆಗಿಲ್ಲ ಅಂತಕ್ಕಂಥದ್ದನ್ನ ನಮ್ಮ ಪತ್ರಿಕಾ ರಂಗ ಮಾಡುತ್ತೆ. ಅಂದ್ರೆ ಈ ಮೂರನ್ನು ತಿದ್ದಿ ತೀಡಿ ಕಟ್ಟಕಡೆಯ ಜನಸಾಮಾನ್ಯರಿಗೆ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಯಾವುದು ಅಂದ್ರೆ ಅದು ಪತ್ರಿಕಾ ರಂಗ ಅಂತಕ್ಕಂಥದ್ದನ್ನ ನಾವು ಘಂಟಾಘೋಷವಾಗಿ ಹೇಳಬೇಕಾಗುತ್ತೆ. ಇರ್ಬೋದು ಸಣ್ಣ ಪುಟ್ಟ ನ್ಯೂನ್ಯತೆಗಳಿರ್ಬೋದು, ಐದು ಬೆರಳು ಒಂದೇ ಸಲ ಇರೋದಿಲ್ಲ. ಆ ನ್ಯೂನ್ಯತೆಗಳ ಮಧ್ಯದಲ್ಲೂ ಸಹ ನ್ಯಾಯವನ್ನು ಎತ್ತಿಡಿತಕ್ಕಂಥದ್ದು ತೊಂಬತ್ತೊಂಬತ್ತು ಇದೆಯಲ್ವಾ, ಅದಕ್ಕೆ ನಾವು ಬಹುಶಃ ಅವತ್ತೇ ಮಾಡಬೇಕಾಗಿತ್ತು ಅಂತ ಹೇಳಿದ್ರು. ಆದರೆ ನಾನು ಪತ್ರಿಕಾ ಮಿತ್ರರಲ್ಲೇ ಒಂದು ಮನವಿ ಮಾಡಿದೆ. ಇವತ್ತು ತೋಚ ಅನಂತ ಸುಬ್ರಾಯ ಅವ್ರದ್ದು ಹಿರಿಯರ ಮಾಜಿ ಅಧ್ಯಕ್ಷ ನಮ್ಮ ಆಲಾಪಣ ಹೇಳಿದರು, ನಡೆದು ಬಂದ ದಾರಿ, ಪತ್ರಿಕಾ ಕಟ್ಟಡ ಆಗಿರ್ತಕ್ಕಂಥದ್ದು ಹಿಂದಿನದನ್ನ ನೆನೆಸ್ಕೊಂಡ್ರೆ ಮುಂದಕ್ಕೆ ಒಂದು ನಾಂದಿ ಆಗುತ್ತೆ. ಹಾಗಾಗಿ ಬಹುಶಃ ಅವತ್ತು ಯಾಕೆ ಮಾಡಲಿಲ್ಲ ಅಂದ್ರೆ, ನಮ್ಮ ಪತ್ರಿಕಾ ಮಿತ್ರರನ್ನ ನೀವು ಹೆಂಗೆ ಜಿಲ್ಲೆನಲ್ಲಿ ರಾಜ್ಯದಲ್ಲಿ ಸನ್ಮಾನ ಮಾಡ್ತೀರಾ, ನಮ್ಮ ದಯಣ್ಣ ಅದೇ ರೀತಿಯಲ್ಲಿ ಇಡೀ ಮಾಡಿ ಮಾಡ್ತಕ್ಕಂಥದ್ದು. ಅವರು ಹಿಂದಿನ ದಯಣ್ಣ ಬಂದ್ಮೇಲೆ ನಾವು ಪತ್ರಿಕಾ ದಿನಾಚರಣೆಯನ್ನ ಮಾಡ್ತೀವಿ ಅಂತಕ್ಕಂಥದ್ದು ಅದಕ್ಕೆ ಇವತ್ತು ಸಾಕ್ಷಿ. ಬಹುಶಃ ಹಿಂದಿನಕ್ಕಿಂತ ಜಾಸ್ತಿ ಸ್ಮಾರ್ಟ್
ಸಂಘದಲ್ಲಿ ಯಾರ್ಯಾರು ಇದ್ದಾರೆ ಪ್ರತಿಯೊಬ್ಬ ಸದಸ್ಯರಿಗೂ ಬರುವ ಆದಾಯದಲ್ಲಿ ಉಳಿಕೆ ಏನು ಬಡ್ಡಿ.
ಹಣ ಬರ್ತಿರುತ್ತೆ. ಆ ಹಣದಿಂದ ಒಂದು ಬೆಳ್ಳಿಯ ರೂಪದಲ್ಲಿ ವಸ್ತುಗಳನ್ನು ಕೊಡ್ತಾ ಬಂದಿದ್ದಾರೆ ಪತ್ರಕರ್ತರಿಗೆ. ಇದೆಲ್ಲ ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪತ್ರಕರ್ತರನ್ನು ಒಳಗೊಂಡಿರುವಂತಹ ಕ್ಷೇತ್ರ ಬೇಲೂರಾಗಿದೆ. ಹಾಗಾಗಿ ಅದರಿಂದ ಉಪಯೋಗ ಆಗುವಂತಹ ಕೆಲಸಗಳನ್ನು ಮಾಡಿ ಅಂತ. ಹೆಲ್ತ್ ಇನ್ಸೂರೆನ್ಸ್ ಬಗ್ಗೆ ನಾನು ಯಾಕೆ ಹೇಳಿದೆ ಅಂದರೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು ಬಂದಾಗ ಪತ್ರಕರ್ತರಿಗೆ ಸಾಕಷ್ಟು ಸಮಸ್ಯೆಗಳು ಕಾಡ್ತವೆ.
ಪುರಸಭೆಯ ನಾಮಿನಿ ಸದಸ್ಯರನ್ನಾಗಿ ಆಯ್ಕೆಯನ್ನು ಮಾಡಿದರು. ಅದಕ್ಕಿಂತ ಮೊದಲು ಒಂದು ಸಣ್ಣ ಇನ್ಸಿಡೆಂಟ್ ಆಯಿತು. ನಾವಿನ್ನೂ ಮೂವತ್ತು ವರ್ಷ, ಇಪ್ಪತ್ತೆಂಟು ವರ್ಷದ ಹಿಂದೆ ಯಾವ ಫೋರ್ಸ್ ಇರ್ತದೆ ಅಂತಂದ್ರೆ, ಇನ್ನು ಬಿಸಿ ರಕ್ತದಲ್ಲಿ ಒಬ್ಬ ನಮ್ಮ ರೈತರು, ದೊಡ್ಡ ಒಬ್ಬ ರೈತರು, ಇಲ್ಲೊಂದು ಬಾರ್ವಾಡಿ ಹತ್ರ, ಅವ್ರ ಹೆಸರು ಬೇಡ, ಅಲ್ಲಿ ಒಂದು ದಾರಿಯಲ್ಲಿ ಹೋಗ್ತಕ್ಕಂತಹ ಪ್ರತಿಯೊಬ್ಬ ಯುವಕರನ್ನ ಸರಿದಾರಿಯಲ್ಲಿ ನಡೆಸ್ತಕ್ಕಂಥ ಕೆಲಸವನ್ನ ಮಾಡಬೇಕು, ಮಾಡ್ತಾ ಇದೆ ಅಂತ ಹೇಳ್ತಾ, ಇವತ್ತು ಬೇಲೂರು ತಾಲೂಕಿನ ಪತ್ರಕರ್ತರಲ್ಲಿ ಏನಾದರೂ ಒಂದು ಒಳ್ಳೆ ಕೆಲಸಗಳನ್ನು ಮಾಡಿದರೆ ಅದ್ರ ಹಿಂದೆ ನಮ್ಮ ಸ್ನೇಹಿತರು ಮದನ್ ಗೌಡರ ಒಂದು ಸಹಕಾರ ಪೂರ್ಣ ಪ್ರಮಾಣದಲ್ಲಿ ಇದೆ ಅಂತ ಈ ಸಂದರ್ಭದಲ್ಲಿ ನಾನಾದರೂ ಹೇಳ್ತಾ, ಅಂದು ಹಿರಿಯರು ಎಲ್ಲ ಏನು ಕೆಲಸ ಮಾಡಿದ್ರು ಅದನ್ನ ಇವತ್ತಿನ ಯುವಕರು ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಕೂಡ ಹಿಂದೆ ನಮ್ಮನ್ನು ಅಗಲಿರ್ತಕ್ಕಂಥ ರವೀಶ್ ಅವರು, ಇವತ್ತು ಬೇಂದ್ರೆ ಅವರು ಇಲ್ಲಿ ಬರಲಿಲ್ಲ, ಅನೇಕರು ಶಿವಮೂರ್ತಿ ಇದ್ದಾರೆ. ಅವ್ರ ಜೊತೆ ಕೂಡ ನಮ್ಮ ಒಂದು ಸಂಪರ್ಕ, ಮಂಜುನಾಥ್ ಶೆಟ್ಟರ್ ಇದ್ದಾರೆ. ನಾವು ಹೇಗೆ ಇದ್ವಿ, ಇವತ್ತು ಕೂಡ ಇದ್ವಿ, ಮುಂದೆ ಕೂಡ ಇರ್ತೀವಿ ಅಂತ ನಿಮ್ಗೆಲ್ಲರೂ ಮುಂದೆ ಹೇಳ್ತಾ, ಇವತ್ತೀಗಾಗಲೇ ಲಿಂಗೇಶ್ ಅಣ್ಣವರೊಂದು ನಿಮ್ಮ ನಿಧಿಗೆ.
ವರದಿ ಗಣೇಶ್, ಬೇಲೂರು.
ಮೆಂಡು news network, ಸತ್ಯದ ಕನ್ನಡಿ.